ನಮಸ್ಕಾರ ವೀಕ್ಷಕರೇ, ನಾವು ಹೇಳಿಕೊಡುತ್ತಿರುವ ಈ ಮಂತ್ರವನ್ನು ನೀವು ಯಾರನ್ನು ಬೇಕಾದರೂ ಸಹ ವಶೀಕರಣ ಮಾಡಬಹುದು. ಈ ಮಂತ್ರವನ್ನು ನೀವು ಕೇವಲ 5 ಬಾರಿ ಹೇಳಿದರೆ ಸಾಕು, ಯಾರು ಬೇಕಾದರೂ ಸಹ ವಶೀಕರಣ ಮಾಡಬಹುದು. ಈ ಮಂತ್ರವನ್ನು ಹೇಳುವಾಗ ನೀವು ಯಾವುದೇ ದಿನವನ್ನು ಲೆಕ್ಕಾಚಾರ ಹಾಕಬಾರದು. ಈ ದಿನಗಳಲ್ಲೂ ಸಹ ಈ ಮಂತ್ರವನ್ನು ಉಪಯೋಗಿಸಿದರೆ ನಿಮಗೆ ಒಳ್ಳೆಯದಾಗುತ್ತದೆ. ಈ ಮಂತ್ರವನ್ನು ಹೇಳುವಾಗ ಸುಮಾರು 11 ಗಂಟೆಯಿಂದ ಮುಂಜಾನೆ 6 ಗಂಟೆಯವರೆಗೆ ಮಾತ್ರ ಈ ಮಂತ್ರವನ್ನು ನೀವು ಜಪಿಸಬೇಕು. ಮಂತ್ರವನ್ನು ಹೇಳುವಾಗ ಉತ್ತರ ದಿಕ್ಕಿನಲ್ಲಿ ನಿಂತುಕೊಳ್ಳಬೇಕು. ಹಾಗೂ ಈ ಮಂತ್ರವನ್ನು ಪಠಿಸುವ ಮುಂಚೆ ನೀವು ಹಸುವಿನ ಗಂಜಲದಲ್ಲಿ ಸ್ನಾನ ಮಾಡಿರಬೇಕು ಹಾಗೂ ಬಿಳಿ ಬಟ್ಟೆಯನ್ನು ಧರಿಸಿರಬೇಕು. ಇದೊಂದು ಸಿಂಪಲ್ ಆದ ಮಂತ್ರವಾಗಿದೆ. ಇದನ್ನು ನೀವು 5 ಬಾರಿ ಮಾತ್ರ ಹೇಳಿ, ನೀವು ಯಾರನ್ನು ಬೇಕಾದರೂ ಸಹ ವಶೀಕರಣ ಮಾಡಬಹುದು. ಇದನ್ನು ಒಳ್ಳೆಯದಕ್ಕಾಗಿ ನೀವು ಬಳಸಿಕೊಳ್ಳಬೇಕು, ಕೆಟ್ಟದಕ್ಕಾಗಿ ಬಳಸಿಕೊಳ್ಳಬಾರದು. ಈ ಮಂತ್ರವನ್ನು ನಾವು ನಿಮಗೆ ಹೇಳಿಕೊಡುತ್ತೇವೆ, ಕೇಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಸ್ವಾಹ. ಮತ್ತೊಮ್ಮೆ ಹೇಳುತ್ತೇವೆ, ಕೇಳಿ. ಇದನ್ನು ಸರಿಯಾಗಿ ಬರೆದುಕೊಳ್ಳಿ. ಓಂ ಶ್ರೀಂ ಹ್ರೀಂ ಕ್ಲೀಂ ಗ್ಲೌಂ ಗಂ ಸ್ವಾಹ. ಈ ಮಂತ್ರವನ್ನು ನೀವು ಕೇವಲ 5 ಬಾರಿ ಪಠಿಸಿದರೆ ಸಾಕು, ಯಾರನ್ನು ಬೇಕಾದರೂ ಸಹ ವಶೀಕರಣ ಮಾಡಬಹುದು. ನಿಮ್ಮನ್ನು ಎಂಥವರು ಸಹ ನಿಮ್ಮ ಬಳಿ ಬರುತ್ತಾರೆ.